ಮಾಗಡಿ ಪಟ್ಟಣದ ತಿರುಮಲ ರಸ್ತೆ ಅಭಿವೃದ್ಧಿ ಆಮೆ ವೇಗದಲ್ಲಿ ನಡೆದಿದೆ. ಸೋಮವಾರ ತಡರಾತ್ರಿ ಸುರಿದ ಮಳೆಯ ನೀರು ರಸ್ತೆ ಮೇಲೆ ನಿಂತು ಹೊಂಡದಂತಾಗಿದೆ. ವಾಹನ ಸವಾರರು, ಪಾದಚಾರಿಗಳ ಸಂಕಟ ಹೇಳತೀರದು. ಎನ್ಇಎಸ್ ನಿಂದ ಗೌರಮ್ಮನ ಕೆರೆವರೆಗಿನ ರಸ್ತೆ ಅಂಕುಡೊಂಕಾಗಿದ್ದು, ಕೆಲವು ಕಡೆ ರಸ್ತೆ ಅಗಲಿಕೆ ಮಾಡಿಸಿದ್ದಾರೆ, ಇನ್ನು ಕೆಲವು ಕಡೆ ಕಿರಿದಾಗಿದೆ. ಸೂಕ್ತವಾಗಿ ನಿರ್ವಹಣೆ ಮಾಡಿ ಗುಣಮಟ್ಟದ ರಸ್ತೆಯನ್ನ ಮಾಡಿಸಬೇಕು. ರಸ್ತೆ ಅಭಿವೃದ್ಧಿ ಕಾಮಗಾರಿ ಬಗ್ಗೆ ನಾಮಫಲಕವನ್ನು ಅಳವಡಿಸಬೇಕು. ರಸ್ತೆ ಎರಡು ಬದಿ ಒತ್ತುವರಿ ತೆರವುಗೊಳಿಸಿ ಗುಣಮಟ್ಟದ ಸೇತುವೆ ರಸ್ತೆ ನಿರ್ಮಿಸಬೇಕು ಅಂತ ಹೇಳಿದರು.